ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ.
ಆನೇಕಲ್ಲಿನ ಇತಿಹಾಸದಲ್ಲಿ ಕೆಲವೇ ದೇವಸ್ಥಾನ, ಪುರಾತನ ಕಾಲದ ದೇವಸ್ಥಾನಗಳಲ್ಲಿ ಒಂದಾದ ಕಂಬದ ಗಣಪತಿ ದೇವಸ್ಥಾನವು ಅಮೃತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಸಮ್ಮುಖದಲ್ಲಿರ್ತಕ್ಕಂಥ ಕಂಬದ ಗಣಪತಿ ದೇವಸ್ಥಾನವು ಸುಪ್ರಸಿದ್ಧವಾಗಿದ್ದು,
ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಇದೇ ತಿಂಗಳು 31ನೇ ತಾರೀಕಿನಿಂದ 3ನೇ ತಾರೀಕುವರೆಗೂ, ಫೆಬ್ರವರಿ 3ರವರೆಗೂ ನಡೀತಾ ಇದೆ. ಸರ್ವ ಭಕ್ತಾದಿಗಳು ಬರಬೇಕು. ಇದರ ವೈಭೋಗ ಮತ್ತು ಮರದ ಕೆತ್ತನೆ ಎಲ್ಲ ಮಂಗಳೂರು ಮಾದರಿಯಲ್ಲಿ ನಿರ್ಮಾಣವನ್ನು ಮಾಡಿರುತ್ತಾರೆ.
ವಾಗರ್ಥಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಪತಿ ದೇವತಾಭ್ಯೋ ನಮಃ. ಪ್ರಾರ್ಥನಾನ್ ಸಮರ್ಪಯಾಮಿ. ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಭ್ರಮರಾಂಬ ಸಮೇತ ಅಮೃತ ಮಲ್ಲಿಕಾರ್ಜುನೇಶ್ವರ ಸ್ವಾಮಿ ದೇವರ ಸನ್ನಿಧಿಯಲ್ಲಿ ಇದೇ ತಿಂಗಳ ಜನವರಿ 31ರಿಂದ 31 2 ಜನವರಿ ಫೆಬ್ರವರಿ 1 ಮತ್ತು 2 ಮತ್ತು 3ನೇ ತಾರೀಕಿನ ದಿನ ದೇವಾಲಯದ ಆವರಣದಲ್ಲಿ ನೂತನವಾಗಿ ಪುನರುಜ್ಜೀವನಗೊಂಡಿರುವಂತಹ ನೂತನಾಲಯವನ್ನು ಗಣಪತಿ ನವಗ್ರಹ ಮತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ನೂತನ ಅಷ್ಟಬಂಧ ಪ್ರತಿಷ್ಠಾಪನಾ ಕುಂಭಾಭಿಷೇಕವನ್ನು ಏರ್ಪಡಿಸಲಾಗಿದೆ. ಹಾಗೂ ಗಣಪತಿಗೆ ಸಹಸ್ರ ಸಂಖ್ಯೆಯಲ್ಲಿ ಮೋದಕ ಮತ್ತು ದ್ರವ್ಯ ಸಹಿತ ಹೋಮ ಎಲ್ಲ ಕಾರ್ಯಗಳು ಇರುತ್ತೆ. ಬೆಳಗ್ಗೆ ಮತ್ತು ಸಂಜೆ ಎರಡು ಕಾಲದಲ್ಲೂ ಕಾರ್ಯಕ್ರಮ ಇರೋದ್ರಿಂದ ಅಂಥ ಸಂದರ್ಭದಲ್ಲಿ ಎಲ್ಲರೂ ಸಾರ್ವಜನಿಕರೆಲ್ಲರೂ ಭಾಗಿಗಳಾಗಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲರಲ್ಲೂ ಸವಿನಯ ಪ್ರಾರ್ಥನೆ.
ಆನೇಕಲ್ನ ಪುರಾತನ ದೇವಾಲಯಗಳಲ್ಲಿ ಒಂದಾದಂಥ ಅಮೃತ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಕೂಡ ಒಂದು. ಆ ಆವರಣದಲ್ಲಿ ಇರ್ತಕ್ಕಂಥ ಶ್ರೀ ಕಂಬದ ಗಣೇಶ ದೇವರು ಸಹ ಒಂದಾಗಿರುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಆನೇಕಲ್ನಲ್ಲಿ ವೃದ್ಧರವರೆಗೂ ಗಣೇಶ ಸನ್ನಿಧಾನ ಅಂತಂದ್ರೆ ಅದು ಕಂಬದ ಗಣೇಶನೇ ಜ್ಞಾಪಿಸ್ಕೊಳ್ಳುವಂಥದ್ದು. ಇದು ಸ್ತಂಭ ಗಣಪತಿ ಅಂತ ನಾಮಾಂಕಿತವಿದ್ರೂ ಆಡು ಭಾಷೆಯಲ್ಲಿ ಕಂಬದ ಗಣಪತಿ ಅಂತಾನೆ ಇದು ಪ್ರಸಿದ್ಧಿ ಹೊಂದಿರತಕ್ಕಂಥ ದೇವಾಲಯ. ಇದರ ಪುನರ್ ಪ್ರತಿಷ್ಠಾಪನೆಯನ್ನ ಇದೇ ತಿಂಗಳು 31ನೇ ತಾರೀಕಿನಿಂದ 3ನೇ ತಾರೀಕುವರೆಗೂ, ಫೆಬ್ರವರಿ 3ರವರೆಗೂ ನಡೀತಾ ಇದೆ. ಸರ್ವ ಭಕ್ತಾದಿಗಳು ಬರಬೇಕು. ಇದರ ವೈಭೋಗ ಮತ್ತು ಮರದ ಕೆತ್ತನೆ ಎಲ್ಲ ಮಂಗಳೂರು ಮಾದರಿಯಲ್ಲಿ ನಿರ್ಮಾಣವನ್ನು ಮಾಡಿರುತ್ತಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ದೇವಸ್ಥಾನ. ಎಲ್ಲ ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಆನೇಕಲ್ನ ಇತಿಹಾಸದಲ್ಲಿ ಕೆಲವೇ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನಗಳಲ್ಲಿ ಒಂದಾದ ಕಂಬದ ಗಣಪತಿ ದೇವಸ್ಥಾನವು ಅಮೃತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಸಮ್ಮುಖದಲ್ಲಿರ್ತಕ್ಕಂಥ ಕಂಬದ ಗಣಪತಿ ದೇವಸ್ಥಾನವು ಸುಪ್ರಸಿದ್ಧವಾಗಿದ್ದು, ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಇಲ್ಲಿ ಏನು ಅನ್ಕೊಂಡು ಹೋಗ್ತಾರೆ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನೆರವೇರುತ್ತದೆ. ಇಲ್ಲಿ ಬರ್ತಕ್ಕಂಥ ತಾಲೂಕು ಆಫೀಸಿಂದ ಬರುವ ಏನೇ ಕೆಲಸಕ್ಕೆ ಬಂದ್ರೂ ಅವರೇ ಆಗಲಿ, ಊರಿನ ಪ್ರಮುಖ ಎಲ್ಲ ಗ್ರಾಮಾಂತರಗಳಿಂದ ಬರುವ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ದೇವರ ಸನ್ನಿಧಿಯಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಹೋದರೆ ಅವರಿಗೆ ಶುಭವಾಗುತ್ತದೆ. ಇಲ್ಲಿ ಮೊದಲಿಗೆ ಇಲ್ಲಿ ಹಲವಾರು ಮದುವೆಗಳೆಲ್ಲ ಇಲ್ಲೇ ಮಾಡ್ತಾಯಿದ್ರು. ಎಲ್ಲೇ ಚಿತ್ರ ಎಲ್ಲೇ ಏನೇ ಆದ್ರೂ ಕಾಶಿ ಯಾತ್ರೆ ಅಂತ ಬಂದು ಈ ದೇವಸ್ಥಾನದಲ್ಲೇ ಬಂದು ಇಲ್ಲಿಂದ ಪ್ರಾರಂಭ ಮಾಡಿಕೊಂಡು ಅಲ್ಲಿ ಮದುವೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ಥರ ಪ್ರಸಿದ್ಧವಾದ ಈ ದೇವಸ್ಥಾನ. ಇದರಲ್ಲಿ ಯಾವುದೋ ಒಂದು ಅಮೋಘವಾದ ಶಕ್ತಿ ಇರೋದ್ರಿಂದನೇ ಎಲ್ಲರೂ ಇಲ್ಲಿ ಯಾವುದೇ ದಿನ ಪ್ರತಿದಿನ ಪೂಜೆ ಪುರಸ್ಕಾರ ಏನೂ ಇಲ್ಲ ಅಂದ್ರೂ ಪ್ರತಿಯೊಬ್ಬರು ಸಾರ್ವಜನಿಕರು ಬಂದು ಇಲ್ಲಿ ದೇವರನ್ನು ಹತ್ತಿರದಿಂದ ಸ್ಪರ್ಶಿಸಿ ಕೈ ಮುಗಿದು ಬೇಡಿಕೊಂಡು ಹೋದರೆ ಅವರ ಕೆಲಸ ಕಾರ್ಯಗಳೆಲ್ಲ ಕೈಂಕರ್ಯಗಳೆಲ್ಲ ಶುಭವಾಗಿ ನೆರವೇರುತ್ತದೆ. ಆ ಒಂದು ಭಕ್ತಿಯಿಂದ ಆ ದೇವಸ್ಥಾನದ ದೇವರಲ್ಲಿ ಇರ್ತಕ್ಕಂಥ ಒಂದು ಶಕ್ತಿಯಿಂದ ಎಲ್ಲರೂ ಇಲ್ಲಿ ಬಂದು ಯಾವುದೇ ಒಂದು ಇದಿಲ್ಲದೇನೆ ಬಂದು ಎಲ್ಲ ಇಲ್ಲಿ ಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವರ್ಷದಲ್ಲಿ ಲಕ್ಷ ದೀಪೋತ್ಸವವನ್ನು ವೈಭವ ನಡೆಯುತ್ತದೆ. ಗಣಪತಿ ಹಬ್ಬದ ದಿನನೂ ಅಷ್ಟೇ ವಿಶೇಷವಾಗಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ದೀಪಾವಳಿನಲ್ಲೂ ಬಂದೆಲ್ಲ ಇಲ್ಲಿ ಎಲ್ಲ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ಪೂಜೆಗಳು ಮಾಡ್ಕೊಂಡು ಎಲ್ಲ ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತರಿಗೂ ಒಂದು ಆಸೆ ಇತ್ತು, ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಚೆನ್ನಾಗಿ ಮಾಡ್ಬೇಕಂದು ಎಲ್ಲರಲ್ಲೂ ಇತ್ತು. ಆದರೆ ಇಲ್ಲಿ 3-4 ಸರಿ ಇದನ್ನ ಜೀರ್ಣೋದ್ಧಾರ ಮಾಡಿದ್ದೀವಿ, ಆದ್ರೂ ಅದಾಗಲಿಲ್ಲ. ಅದರಲ್ಲಿ ಈಗ ಇರ್ತಕ್ಕಂಥ ಒಬ್ಬ ಈ ದೇವಸ್ಥಾನದ ಈ ಗಣಪತಿಯ ಒಬ್ಬ ಭಕ್ತರಾದಂಥ ಶಿವಪ್ರಸಾದ್ ಅವರು ಪುರಾತನ ಕಾಲದ ಮೊದಲು ಮಕ್ಕಳೆಲ್ಲರೂ ಬಂದು ಇಲ್ಲಿ ಸ್ಕೂಲ್ಗಳಿಗೆ ಹೋಗೋ ಮುಂಚೆ ಇಲ್ಲಿ ಬಂದು ದೇವರಲ್ಲಿ ಕೈ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಇಲ್ಲಿ ಬಂದು ಕೈ ಮುಗಿಸ್ಕೊಂಡು ಹೋಗ್ತಾ ಇದ್ದಂಥ ವಿದ್ಯಾರ್ಥಿಗಳು ಎಲ್ಲ ಇವತ್ತು ಒಳ್ಳೊಳ್ಳೆ ಉನ್ನತ ಹುದ್ದೆಗಳಲ್ಲಿ ಅವರು ಇದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಬಂದು ಪ್ರತಿನಿತ್ಯವೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥ ಒಬ್ಬ ಶಿವಪ್ರಸಾದ್, ಶಂಭುಲಿಂಗಪ್ಪ ಅವರ ಮಗ ಶಿವಪ್ರಸಾದ್ ಅನ್ನುವರು, ಅವರ ಮನಸ್ಸಿಗೆ ಬಂದು ಈ ದೇವಸ್ಥಾನ ಏನಾದರೂ ಮಾಡಿ ಇದನ್ನೇ ಒಂದು ವಿಶೇಷವಾಗಿ ಒಂದು ಪ್ರಸಿದ್ಧಿ ಮಾಡಬೇಕನ್ನೋ ಉದ್ದೇಶದಿಂದ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಅಂದ್ಕೊಂಡು ಅವರು ಸಂಕಲ್ಪ ಮಾಡ್ಕೊಂಡು ಈ ದೇವಸ್ಥಾನದ ಕೈ ಇಟ್ಟಿದ್ದಾರೆ. ಇದನ್ನ ಕೇರಳದಲ್ಲಿರ್ತಕ್ಕಂಥ ಕೇರಳದ ರೀತಿಯ ಮಾದರಿಯಲ್ಲಿರ್ತಕ್ಕಂಥ ಒಂದು ಗೋಪುರ ಕಟ್ಟಿ ಇದನ್ನು ವಿಶೇಷವಾಗಿ ಎಷ್ಟೇ ದುಡ್ಡಾದ್ರೂ ಪರವಾಗಿಲ್ಲ ಮಾಡೇ ಮಾಡಿದೀವಿ ಅನ್ನೋ ಉದ್ದೇಶದಿಂದ ಅವರೇ ಒಂದು ಸ್ವಂತ ಶಕ್ತಿಯಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಕೆಲಸಕ್ಕೆ ಜೀರ್ಣೋದ್ಧಾರ ಕೆಲಸಕ್ಕೆ ಕೈ ಇಟ್ಟಿದ್ದಾರೆ. ಕೈ ಇಟ್ಟು ಇವಾಗ ಸುಮಾರು 2 ವರ್ಷ ಆಗಿದೆ. ಎಲ್ಲ ಕೇರಳದಿಂದಲೇ ಮರಗಳನ್ನೆಲ್ಲ ತರಿಸಿ, ಕೇರಳದಲ್ಲಿರ್ತಕ್ಕಂಥ ಶಿಲ್ಪಿಗಳನ್ನ ಕರೆಸಿ ಅವ್ರ ಮುಖಾಂತರನೇ ಈ ದೇವಸ್ಥಾನದನ್ನು ಪೂರ್ತಿ ಕೇರಳ ಶೈಲಿಯಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇಡೀ ಆನೇಕಲ್ನಲ್ಲೇ ಯಾವ ದೇವಸ್ಥಾನ ಇಲ್ಲ ಅಷ್ಟು ಪ್ರಸಿದ್ಧವಾದ ಒಂದು ದೇವಸ್ಥಾನ ಮಾಡಬೇಕನ್ನೋ ಉದ್ದೇಶದಿಂದ ಕೇರಳದಿಂದ ಶಿಲ್ಪಿಗಳನ್ನು ಕರೆಸಿ ಮರದಲ್ಲೇ ಇದನ್ನು ಪ್ರತಿಷ್ಠಾಪನೆ ಮಾಡಲು ಪ್ರಯತ್ನ ಪಟ್ಟು 2 ವರ್ಷದಿಂದ ಸತತವಾಗಿ ಕೆಲಸ ನಡೀತಾನೆ ಬಂದಿದೆ. ಅದು ಈಗ ಒಂದು ಕೊನೆ ಮಟ್ಟಕ್ಕೆ ಬಂದಿದೆ, ಕೊನೆ ಮಟ್ಟವನ್ನು ತಲುಪಿದೆ. ಈ ತಿಂಗಳು 31ನೇ ತಾರೀಕು ಇಲ್ಲಿ ನವಗ್ರಹನೂ ಅಷ್ಟೇ, ನವಗ್ರಹನೂ ಮೊದಲು ನರಸಿಂಹಯ್ಯ ಅನ್ನೋರು ಅದನ್ನು ಪ್ರತಿಷ್ಠಾಪನೆ ಮಾಡಿದರು. ಆಮೇಲೆ ನಾಗರಕಲ್ಲು ಅಶ್ವತ್ಥ ಕಟ್ಟೆ ಇದೆಯಲ್ಲ, ಅದನ್ನು ನಾರಾಯಣ ಸ್ವಾಮಿ, ಸೇಂದಿ ನಾರಾಯಣ ಸ್ವಾಮಿ ಅನ್ನೋರು ಪ್ರತಿಷ್ಠಾಪನೆ ಮಾಡಿದರು. ಇನ್ನೊಂದು ಕದ್ರಪಲ್ಲಿ ನಾರಾಯಣಪ್ಪ ಅನ್ನೋರು ಇಲ್ಲಿ ಮುಂದ್ಗಡೆ ದೇವಸ್ಥಾನದ ಬಲಭಾಗದಲ್ಲಿರ್ತಕ್ಕಂಥ ಒಂದು ಇದನ್ನಲ್ಲಿ ನಾಗನ ಪ್ರತಿಷ್ಠಾಪನೆ ಮಾಡಿದರು. ಅವರೆಲ್ಲ ಪರ್ಮಿಷನ್ ತಗೊಂಡು ಅದೇ ರೀತಿಯಲ್ಲಿ ಹೊಸದಾಗಿ ಒಂದು ಮಾಡೋಣ ಅನ್ನೋ ಉದ್ದೇಶದಲ್ಲಿ ಆ ಅಶ್ವತ್ಥ ಕಟ್ಟೆ ಇರೋದನ್ನು ಜಾಗದಲ್ಲಿ ಪ್ರದಕ್ಷಿಣೆ ಹಾಕೋದಕ್ಕೆ ತುಂಬ ತೊಂದರೆ ಇರೋದ್ರಿಂದ ಅದನ್ನು ಸ್ವಲ್ಪ ಅಗಲವಾಗಿ ಆವರಣವನ್ನು ದೊಡ್ಡದು ಮಾಡಿ ಪಕ್ಕದಲ್ಲೇ ಇಲ್ಲೇ ಇರ್ತಕ್ಕಂಥ ಒಂದು ನವಗ್ರಹ ದೇವಸ್ಥಾನವನ್ನು ಹಿಂದ್ಗಡೆ ಕಲ್ಲಿನ ಮಂಟಪದಲ್ಲಿ ಮಾಡಿ ಅದನ್ನು ಹೊಸದಾಗಿ ಇವಾಗ ಅದನ್ನು ಮಾಡಿದ್ದೀವಿ. ಆ ಹೊಸದಾಗಿರ್ತಕ್ಕಂಥ ನಾಗದೇವ ಇದು ನವಗ್ರಹಗಳನ್ನ ಹಾಗೂ ಅಶ್ವತ್ಥಕಟ್ಟೆ ನಾಗದೇವತೆಗಳನ್ನ ಹೊಸದಾಗಿ ಪ್ರತಿಷ್ಠಾಪನೆ ಮಾಡಿ ಪುನಃ ಪ್ರತಿಷ್ಠಾಪನೆ ಮಾಡಿ ಇವತ್ತು ದೇವಸ್ಥಾನವನ್ನು ಈ ತಿಂಗಳ 31ನೇ ತಾರೀಕು, ಜನವರಿ 31ನೇ ತಾರೀಕು ಹಾಗೂ ಫೆಬ್ರವರಿ 1, 2, 3ನೇ ತಾರೀಕು ಇದನ್ನು ಪೂರ್ಣ ಜೀರ್ಣೋದ್ಧಾರ ಮಾಡಬೇಕನ್ನೋ ಉದ್ದೇಶದಲ್ಲಿ 31ನೇ ತಾರೀಕು ಸಂಜೆ ನವಗ್ರಹಗಳನ್ನು ಎಲ್ಲ ಪೂಜೆ ಪುನಸ್ಕಾರ ಮಾಡಿ 1ನೇ ತಾರೀಕು ಬೆಳಿಗ್ಗೆ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ. 1ನೇ ತಾರೀಕು ಸಂಜೆ ಗಣಪತಿಯ ಪೂಜೆ ಎಲ್ಲ ಪುನಸ್ಕಾರ ಮಾಡಿ 2ನೇ ತಾರೀಕು ಬೆಳಿಗ್ಗೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ 2ನೇ ತಾರೀಕು ಸಂಜೆ ನಾಗದೇವತೆಗಳನ್ನು ಪೂಜೆ ಎಲ್ಲ ಮಾಡಿ 3ನೇ ತಾರೀಕು ಬೆಳಿಗ್ಗೆ ಅದನ್ನು ಪ್ರತಿಷ್ಠಾಪನೆ ಮಾಡಬೇಕನ್ನೋ ಉದ್ದೇಶಿಸಿ ಎಲ್ಲ ಆನೇಕಲ್ ಸಮಸ್ತ ನಾಗರಿಕರು, ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಿದ್ದು, ಆನೇಕಲ್ ಟೌನ್ಗೆ ಅಲ್ಲ, ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟ ಈ ದೇವಸ್ಥಾನವನ್ನು ಎಲ್ಲ ಭಕ್ತಾದಿಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಪೂಜೆಯನ್ನು ಯಶಸ್ವಿಗೊಳಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಈ ಏನು ಭಕ್ತ ಮಂಡಳಿ ಇದೆ, ಇದರಲ್ಲಿ ಕೆಲವು ಜನಗಳೆಲ್ಲ ಇದಕ್ಕೆಲ್ಲ ಸೇವೆ ಮಾಡಿದ್ದಾರೆ. ಎಲ್ಲರ ಪರವಾಗಿ ನಾವು ಬೇಡ್ಕೊಳ್ತಾ ಇದ್ವಿ. ಎಲ್ಲ ಭಕ್ತ ಪರವಾಗಿ ಈ ಆನೇಕಲ್ ಜನತೆ, ತಾಲೂಕಿನ ಜನತೆಯನ್ನು ಬಂದು ಈ ಪೂಜೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ NKTV ಮುಖಾಂತರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಪೂಜಾರಿಗಳು ಎಷ್ಟು ಜನ ಬರ್ತಾರೆ?
ಅದು ಬೇಡ, ಅದು ಜಾಸ್ತಿ ಜನ ಬರ್ತಾರೆ.